Hello.
This call is now being recorded.
hello.
ಯಾರು ಗಣೇಶ್ ಅಂತನಾ ಮಾತಾಡ್ತಿರೋದು?
ಹಾಂ ಸರ್.
ನಾವು ಇಲ್ಲಿ ವಿಜಯನಗರ ಪೊಲೀಸ್ ಸ್ಟೇಷನಿಂದ ಮಾತಾಡ್ತಿರೋದು. ಹಲೋ.
ಹಾಂ, ಹೇಳಿ ಸರ್, ಏನಾಗಿದೆ?
ಅದೇ ಒಂದು ಯಾವುದೋ ಫೋನ್ ಕಳ್ತನ ಆಗಿತ್ತಂತೆ. ಸೊ ಅದಕ್ಕೆ ನಿಮ್ಮಲ್ಲೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಸರ್, ನಾವು ಯಾವುದು ಫೋನ್ ಇದು ಮಾಡಿಲ್ಲ ಸರ್, ನಮ್ಮದೇ ಫೋನ್ ಕಳೆದೋಗೈತೆ.
ಇವಾಗ ಅವರು ಬಂದಿದ್ದಾರೆ ಇಲ್ಲಿ ನಮ್ಮ ಹತ್ರಕ್ಕೆ. ಸೊ ಗಣೇಶ್ ಅಂತ ಹೇಳ್ಬಿಟ್ಟು ಕೊಟ್ಟು ಹೋಗಿದ್ದಾರೆ. ಎಲ್ಲಿ ಕೆಲಸ ಮಾಡ್ತಾರೆ, ಎಲ್ಲಿ ಯಾವ ಏರಿಯಾದಾಗ ಅಂತ ಕೇಳಿದ್ರೆ ಮೂಡ್ಲುಪಾಳ್ಯ ಸರ್ಕಲಲ್ಲಿ ಸರ್ ಅವರು ನಾವು ಕಳ್ಕೊಂಡಿರೋದು ಅಂತ ಹೇಳಿದರೆ.
ನಾವು ನಾನೇ ಕಳ್ಕೊಂಡಿದ್ದೆ ಸರ್, ಮುಡುಪಳ್ಳಿ ಹಳೆ ಮೊಬೈಲ್ ಕಳ್ಕೊಂಡಿದ್ದೆ.
ನೀವು ಯಾವತ್ತು ಕಳ್ಕೊಂಡಿದ್ರಿ ನೀವು?
ನಮ್ದು ಕಳ್ಕೊಂಡು ಇವಾಗ ಆಲ್ರೆಡಿ ಒಂದು 3 ತಿಂಗಳಾಯ್ತು. ಹೊಸ ಮೊಬೈಲ್ ತೊಗೊಂಡು 3-4 ತಿಂಗಳು ಆಯ್ತು ಇವಾಗ.
ಹೌದಾ?
ಹಾಂ ಸರ್.
ಮತ್ತೆ ಅವತ್ತೇ ನಿಮ್ದು ಕಳ್ದೋಗಿರೋ ಮೊಬೈಲ್ ಏನಿದೆಯಲ್ಲ ಅದು ಇವ್ರದ್ದು ಅಂತ ಹೇಳ್ತಿದ್ದಾರೆ ಅವ್ರು. ಇವಾಗ ಹೆಂಗ್ ಮಾಡ್ತೀರಾ?
ಸರ್, ಅದು ಬೇಕಾದ್ರೆ ನಮ್ಮದೇ ಮೊಬೈಲ್ ಸರ್ ಅದು. ಅದು ಇನ್ಫಿನಿಕ್ಸ್ R10 sir ಅದು ಮೊಬೈಲ್, ನಮ್ಮ ಮೊಬೈಲ್ ನೇಮು.
ಹಾಂ.
ಇನ್ಫಿನಿಕ್ಸ್ R10 ಅದು ನಂದೇ, ನನ್ನ ನಾವೇ ಅಂಡೇನೆ ತೊಗೊಂಡಿದ್ದು ಮೊಬೈಲ್ ಅದನ್ನೇ.
ಹಾಂ, ನಾವು ಅದು ನಂಬರ್ ಎಲ್ಲ ಹಾಕ್ಬಿಟ್ಟು ಸರ್ಚ್ ಮಾಡಿದ್ರೆ ಅದು ಲೈಸೆನ್ಸ್ ನಂಬರ್ ಮೊಬೈಲ್ದು, ನಿಮ್ಮ ಹೆಸರು ನಿಮ್ಮ ಮೊಬೈಲ್ ನಂಬರ್ ಏನೈತೆ ಡೀಟೇಲ್ಸ್ ಆಗಿ ಬಂತು ಅದರಲ್ಲಿ.
ಹಾಂ, ಅದೇ. ಹಾಂ. ಅದೇ ಈಗ ಅದು ಇದೇ ನಂಬರ್ ಇದು ಮುಂಚೆ ಇದೇ ನಂಬರ್ ಸರ್, 590 ಐತಲ್ಲ.
ಸೊ ಇವಾಗ ಅದಕ್ಕೆ ಹಾಂ.
ನಂದು ಇತ್ತು, ಇನ್ನೊಂದು 44 ಒಂದು ಇತ್ತು. ಇದು ನನ್ನ ಕೈ ಅಂದ್ಬಿಟ್ಟು ಮತ್ತೆ ಬೇರೆ ಮೊಬೈಲ್ ತೊಗೊಂಡು ಇದನ್ನ ಮಾಡ್ಕೊಂಡು ಸರ್.
ಇವಾಗ ಅದಕ್ಕೆ ನಿನ್ ಮೇಲೆ ಕಂಪ್ಲೇಂಟ್ ಆಗಿದೆ. ಇವಾಗ ಏನ್ ಮಾಡ್ತೀಯ ಹೇಳಿ ಇವಾಗ. ಇವಾಗ ಅದೇ ಹೇಳ್ತಿದ್ಯಲ್ಲ ನೀನ್, ಮತ್ತೆ ನಿನ್ನ ಹೆಸರು ಹಾಕಿದ್ರು ನಿನ್ ಫೋಟೋ ಬರ್ತೈತೆ, ನಿನ್ ನಂಬರ್ ಬರ್ತೈತೆ. ಆ ಮೊಬೈಲ್ ನಮ್ದು ಸರ್ ಕಳ್ಕೊಂಡಿರೋದು. ಸೊ ಮೊದಲು ಕಳ್ತನ ಮಾಡ್ಬಿಟ್ಟು ಮತ್ತೆ ಕಳ್ಕೊಂಡಿದ್ದೀನಿ. ಇವಾಗ ಅದು ಮೊಬೈಲ್ ಎಲ್ಲ ಟ್ರ್ಯಾಕ್ ಮಾಡಿದ್ವಿ ನಾವು ಗೂಗಲಲ್ಲಿ. ಟ್ರ್ಯಾಕ್ ಮಾಡಿದ್ರೆ ನಿನ್ನ ಹೆಸರು ಬಂತು. ಇವಾಗ ನೀನ್ ಎಲ್ಲಿದ್ದೀಯ ಹೇಳಿ ಪ್ರೆಸೆಂಟ್?
ನಾವು ನಾವು ಅದು ಕೈ ಬಿಟ್ಬಿಟ್ಟಿದ್ವಿ. ನಾವು ಇಲ್ಲಿ ಸ್ವಲ್ಪ ಇಲ್ಲಿ ಹೊರಗಡೆ ಬಂದಿದ್ವಿ ಸರ್, ಆಚೆ ಇಸ್ಕಾನ್ ಟೆಂಪಲ್ ಹತ್ರ.
ಹಾಂ.
ಅದಕ್ಕೆ ಸರ್.
ಯಾವಾಗ
ಮನೆಗೆ ಒಂದು 2.
2 ಗಂಟೆಗೆ. ಸೊ ನಮ್ಮ ಕಡೆಯವರು ಎನ್ಕ್ವೈರಿಗೆ ಬರ್ತಾರೆ. ನೀನು ಬ್ರದರ್ನಾದ್ರೂ ಕರ್ಕೊಂಬ, ಯಾರನ್ನಾದ್ರೂ ಕರ್ಕೊಂಬ, ಸರಿ? ಹಲೋ.
ಹಾಂ ಸರ್.
ಯಾಕೋ ಹಂಗೆ ಕಾಲ್ ಕಟ್ ಮಾಡ್ತೀಯ ಅವಾಗೆ?
ಇಲ್ಲ ಸರ್, ಕಾಲ್ ಕೊಟ್ಮೇಲೆ ಸರ್, ಕಾಲ್ ಪಿಕ್ ಮಾಡತ್ತೀನಿ ಸರ್. ಕಾಲ್ ಪಿಕ್ ಮಾಡ್ತಾ ಇದೀನಿ ಸರ್ ನಿಮ್ಮದು.
ಇವಾಗ ಅಟ್ ಪ್ರೆಸೆಂಟ್?
ಬರ್ತೀನಿ ಸರ್ ಇವಾಗ.
ಹಾಂ,
2 ಗಂಟೆ ಅಷ್ಟು ಬರ್ತೀನಿ ಸರ್.
ಕರೆಕ್ಟಾಗಿ ಹೇಳಿ, ಯಾರ್ದು ಮೊಬೈಲು?
ಮೊಬೈಲ್ ಅಂದೆ ಸರ್, ಪಕ್ಕ ಪಕ್ಕ ನಮ್ಮ ಬ್ರದರ್ನ ಕರ್ಕೊಂಡ್ ಬರ್ತೀನಿ ಸರ್.
ನಿಮ್ಮ ಬ್ರದರ್ ಅಲ್ಲೋ, ನಿಮ್ಮ ಮೊಬೈಲ್ ನೀನೇ ತಾನೇ ಕಳ್ತನ ಮಾಡಿರೋದು. ನಿಮ್ಮ ಬ್ರದರ್ ಏನು ಮಾಡ್ತಾರೆ ಬಂದಿಲ್ಲಿ? ಏನು ಮಾಡಲ್ಲ ಅವರು.
ಸರ್.
ನೀವು ಮುಗಿದ್ಬಿಟ್ಟು ಅದೇನೈತೆ ಅದು ಮಾಡಿ ಕರ್ಕೊಂಡು ಹೋಗ್ತಾರೆ ಅಷ್ಟೇ.
ಇಲ್ಲ ಸರ್, ಅದು ಮೊಬೈಲ್ ನಂದೇ ಸರ್. ಮೊಬೈಲ್ ಮಾತ್ರ ಅದು ಮೊಬೈಲ್ ಅಲ್ಲಿ ಬಂದು ನೋಡ್ತೀನಿ ಸರ್. ನಂದೇ ಮೊಬೈಲ್ ಇನ್ಫಿನಿಕ್ಸ್ R10 sir ಅದು.
ಹ್ಞೂ.
ಮುಡುಂಪಾಳ್ಯಕ್ಕೆ ಅವತ್ತ 4 ಗಂಟೆಗೆ ಡ್ಯೂಟಿ ಇತ್ತು ಸರ್.
ಹ್ಞೂ.
ನೈಟು 4 ಗಂಟೆ ಡ್ಯೂಟಿ ಇತ್ತು. ಅವತ್ತು ನಾನು ಲೇಟಾಗಿ ಹೋದೆ. ಮುಂದ್ಗಡೆ ಡಿಕ್ಕಿ ಮುಂದ್ಗಡೆ ಇಟ್ಕೊಂಡಿದ್ದೆ ಸರ್. ಅದು ಗಾಡಿ ನಿಂತ್ರೆ ಎಲ್ಲೇ ಬಿದ್ದೋಗ್ಬಿಟ್ಟಿತ್ತು.
ಸಂಜೆ 4 ಗಂಟೆ ಡ್ಯೂಟಿಗೆ ಹೋದ್ರೆ ಹಂಗೆ ಕಳ್ಕೊಂಡ?
ನೈಟ್ ಹೋಗ್ಬೇಕಾದ್ರೆ ಕಳ್ಕೊಂಡೆ ಸರ್ ಅದನ್ನ. ನೈಟ್ ನಾನು ನೆಸಿನ 4 ಗಂಟೆಗೆ ಹೋಗ್ಬೇಕಾದ್ರೆ ಅವಾಗ ಕಳ್ಕೊಂಡಿತ್ತು.
ಹ್ಞೂ.
ಅಲ್ಲೇ ಹುಡ್ಕ್ಯಾಡಿದೆ ಸರ್. ಹುಡ್ಕ್ಯಾಡಿ ಹುಡ್ಕ್ಯಾಡಿ ಸಿಗ್ಲೇ ಇಲ್ಲ ಅವತ್ತು ಮೊಬೈಲ್ ನನಗೆ ಅದು.
ಹ್ಞೂ.
ಮನೆಯಲ್ಲಿ ಜೀವ ತಿಂದು ಜೀವ ತಿಂದು ಸ್ವಲ್ಪ ಮನೆಯಲ್ಲಿ ಇದು ಮಾಡ್ಕೊಂಡು ಹೊಸ ಮೊಬೈಲ್ ತಗೊಂಡೆ. ಇನ್ನೊಂದು ಬೇರೆ ಹೊಸ ಮೊಬೈಲ್ ತಗೊಂಡೆ. ಹೋದ್ರೆ ಹೋಗ್ಲಕ್ ಬಿಡು, ನಮ್ಮ ಮನ್ಯಾಗು ನಮ್ಮ ಅಮ್ಮ ಅವರೆಲ್ಲರೂ ಅದನ್ನೇ ಅಂದ್ರು ಸರ್, ಹೋಗ್ಲಿ ಬಿಡು ಮೊಬೈಲು ತೊಗೊಂಡ್ರಾಯ್ತು ಅಂತ ಮೊಬೈಲ್ ಹೊಸ ಮೊಬೈಲ್ ತೊಗೊಂಬಂದ್ವಿ ನಾವು.
ಹ್ಞೂ ಹ್ಞೂ. ಯಾವ ಊರು ನಿಮ್ಮದು?
ನಮ್ಮದು ಊರು ಬಂದ್ಬಿಟ್ಟು ಬಾಗಲಕೋಟೆ ಸರ್ ನಮ್ಮದು.
ಬಾಗಲಕೋಟೆ. ಅಲ್ಲಿಂದ ಬಂದ್ಬಿಟ್ಟು ಹೆಂಗಿರ್ಬೇಕಂತ ಗೊತ್ತಿಲ್ಲ ನಿನಗೆ?
ಸರ್ ಇರ್ಬೇಕಾಗಿತ್ತು ಅವತ್ತು ಆ ಟೈಮ್ ಒಂದು ಅವಸರ್ನ್ಯಾಗೆ ಹಂಗೆ ಹೋಗ್ಬಿಟ್ಟೆ. ಆಗ
ಹಾಂ.
ನಂದೇ ಕಳ್ಕೊಂಡು ಹೋಗ್ಬಿಟ್ಟು ಸರ್ ಅದು ನಂದೇ ನಾವು ಮನೆಯಲ್ಲಿ ಕೈ ಬಿಟ್ಬಿಟ್ಟು ಗಾಡಿ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತೇಳಿ.
ಮತ್ತೆ ಇವಾಗ ಹೆಂಗೆ ಮಾಡ್ತೀಯ? ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರಲ್ವಾ ನಿನ್ನ ಮೇಲೆ? ಹಾಂ. ಹಲೋ.
ಹಾಂ ಸರ್. ಸರ್ ಯಾವುದು ಸ್ಟೇಷನ್ ಇದು? ವಿಜಯನಗರ ಸರ್ ಅದು?
ಹಾಂ, ವಿಜಯನಗರ. ಅದು ಆ್ಯಕ್ಚುಲಿ ಅವರು ಕಳ್ಕೊಂಡಿರೋದು ಮೂಡ್ಲುಪಾಳ್ಯದಲ್ಲಿ.
ಹಾಂ
ವಿಜಯನಗರ.
ಸರ್, ನಾನೇ ಮೂಡಂಪಾಳ್ಯ ಸೈಡ್ ಕಳ್ಕೊಂಡಿದ್ದು ಸರ್ ಅದು.
ಅದೇ ಅವ್ರು ಏನು ಹೇಳ್ತಿದಾರೆ ಅಂತಂದ್ರೆ ನಮ್ಮ ಹತ್ರ, ಆ ಮೊಬೈಲ್ ನಂದು ಸರ್, ನನ್ನ ಹತ್ರ ಇತ್ತು, ಬಟ್ ನಾನು ಕಳ್ಕೊಂಡಿದ್ದೆ ಅವನು ಆ ಏರಿಯಾದಲ್ಲಿ.
ಹಾಂ ಸರ್. ಹಾಂ ಸರ್.
ಕಳ್ಕೊಂಡಾಗ ಏನಾಗಿದೆ, ಅವನಿಗೆ ಸಿಕ್ಕಿದೆ, ಅವ್ನು ತಂದು ಕೊಟ್ಟಿಲ್ಲ, ಅವ್ನು ಯೂಸ್ ಮಾಡ್ಕೊಂಡಿದ್ದಾನೆ. ಒಂದು ತಿಂಗಳು ಮೊಬೈಲ್ ಆನ್ ಮಾಡಿರಲಿಲ್ಲ.
ಇಲ್ಲ ಸರ್, ಅದು ನಾನು ಮೊಬೈಲು ನಾನು ಅವ್ರು ಕಳೆದ ತಕ್ಷಣ ಒಂದು 15 ದಿವಸ ಬಿಟ್ಟು ನಾವು ಹೊಸ ಮೊಬೈಲ್ ತೊಗೊಂಡೆ ಸರ್.
ಹಾಂ.
ಒಂದು 15 ದಿವಸ ಒಂದು ತಿಂಗಳ ಬಿಟ್ಟು ನಾವು ಹೊಸ ಮೊಬೈಲ್ ತೊಗೊಂಡೆ ಸರ್ ನಾನು.
ಮತ್ತೆ ನಿನ್ನ ನಂಬರ್ ಯಾಕೆ ತೋರಿಸ್ತೈತು ಅಲ್ಲಿ?
ಸರ್ ಇದು ನಾನು ಇದು ಗೋಳಿ ಸಿಮ್ಮು ಆಗಿಂದಾಗೆ ನಾವು ಹೋಗಿ ಸಿಮ್ ಆಕ್ಟಿವಿಟಿ ಮಾಡಿಸ್ಕೊಂಬಂದೆ ಸರ್. ಹೊಸ ಸಿಮ್ ಮಾಡಿಸ್ಕೊಂಬಂದೆ ಅದೇ ನಂಬರ್ ಮೇಲೆ.
ಹಾಂ.
ಅದೇ ನಂಬರ್ ಮೇಲೆ ನಾನು ನಮ್ಮ ಹುಡುಗ ಎಲ್ಲ ಹೋಗ್ಬಿಟ್ಟು ಮಾಡ್ಕೊಂಡು ತೊಗೊಂಬಂದಿವಿ ಸರ್.
ಇವಾಗ ಯಾರು ಇದ್ರ ನೀವು ಅಲ್ಲಿ ಜೊತೆಗೆ?
ನಿಮ್ಮ ಮನೆ ಹತ್ರ ಬರ್ತೀನಿ ಸರ್. ಮನೆ ಹತ್ರ ಬಂದು ನಮ್ಮ ಫೋನ್.
ಮನೆ ಹತ್ರ ಬಂದು ಫೋನ್ ಹಚ್ತೀಯಾ?
ಹಾಂ, ಅಲ್ಲೇ ಬರ್ತೀನಿ ಸರ್, ಅಲ್ಲೇ ವಿಜಯನಗರ.
ಮನೆ ಹತ್ರ ಯಾಕೋ ಬರ್ತೀಯಾ? ನಿನ್ ಡ್ಯೂಟಿ ಇಲ್ವಾ ಇವತ್ತು? ಎಲ್ಲ ವಿಜಯನಗರ ಎಲ್ಲ ಮೂಡ್ಲುಪಾಳ್ಯದಲ್ಲಿ ಕೆಲಸ ಮಾಡ್ತೀನಿ ಅಂದಲ್ಲ ಅಲ್ಲಿ.
ಸರ್ ನಾವು ಮಾಡೋದು ಇವಾಗ ಅಲ್ಲಿ ಬಿಟ್ಟಿನಿ ಸರ್ ಕೆಲಸ.
ಬಿಟ್ಟು ಎಲ್ಲಿ ಹೋಗಿದ್ಯಾ ಇವಾಗ?
ನಾವು ಮಲ್ಲಾತಲ್ಲಿ ಅಲ್ಲಿ ಹೋಗ್ತೀನಿ ಸರ್. ನೈಟ್ ಡ್ಯೂಟಿ ಐತಿ, 8 ಗಂಟೆ 9ಕ್ಕೆ ಡ್ಯೂಟಿ.
ಹಾಂ, 9ರಿಂದ ಎಷ್ಟು ಗಂಟೆ ಹೋಗ್ತೀಯಾ?
ಅದಕ್ಕೆ ಅಲ್ಲಿ ನಾನು 8 ಗಂಟೆಗೆ ಹೋಗಿ ಒಂದು 5 ಮಿಷಿನಾಗ 5 ಗಂಟೆ ಕೆಲಸ ಮಾಡ್ತೀನಿ.
ಹೌದಾ?
ಹಾಂ.
ಯಾರು ಕೆಲಸ ಮಾಡ್ತಿದ್ರಲ್ಲಿ? ಎಲ್ಲರೂ ಹಂಗೇನಾ ನೀವು, ಇಲ್ಲ ನೀನ್ ಒಬ್ನೇ ಹಿಂಗೇನಾ?
ಅಲ್ಲ ಸರ್, ಅದು ನಾನು ನಾ ಮನೆಯಲ್ಲಿಂತ್ರ ಹೋಗ್ಬೇಕಾದ್ರೆ ಅವಾಗ ಕಳ್ಕೊಂಡಿದ್ದು ಸರ್ ಅದನ್ನ.
ಹ್ಮ್. ಅಲ್ಲ, ಇವಾಗ ನಿನ್ ಜೊತೆಗಿರೋರೆಲ್ಲ ಹಂಗೇನಾ, ಇಲ್ಲ ನೀನ್ ಒಬ್ನೇ ಹಿಂಗೇನಾ?
ಮನೇಲಿಂತ್ರ. ಇಲ್ಲ ಸರ್, ನನ್ ಕೂಡ ಯಾರೂ ಇದ್ದಿಲ್ಲ ಸರ್ ಅವತ್ತು.
ಹಾ. ಹೌದಾ? ಅವ್ರೇನ್ ಹೇಳಿದ್ರು, ಯಾರೋ ಒಂದ್ ಹುಡುಗನ ಹಿಂದೆ ಕುಂದ್ರಸ್ಕೊಂಡು ಹೋದ್ರು ಸರ್, ಆಮೇಲೆ ಮತ್ತೆ ಬಂದಿದ್ರು ವಾಪಸ್ಸು ಹುಡ್ಕೊಂಡು.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್.
ಅವ್ರು ಹೇಳಿದಪ್ಪ, ನಾನೇನಪ್ಪ ಮಾಡಕ್ಕಾಗುತ್ತೆ? ಅವ್ರು ಹೇಳಿದ್ ನಾನು ನಿನ್ಗೆ ಹೇಳ್ತಿದ್ದೀನಿ ಅಷ್ಟೇ. ಕಂಪ್ಲೇಂಟ್ ರಿಜಿಸ್ಟರ್ ಹೆಂಗಾಗಿರುತ್ತೆ ನಾನು ನಿನಗೆ ಹೇಳ್ಬೇಕಷ್ಟೇ, ಹೌದಾ?
ಹಾಂ ಸರ್, ಅಲ್ಲೇ ಬರ್ತೀನಿ
ಹಾಂ. ಹಾಂ. ಇವಾಗ ಎಲ್ಲಿ ಮಾಡ್ತಿದ್ದೆ ನಿನ್ ಕೆಲಸ?
ಸರ್. ಕೆಲಸ ಸ್ವಲ್ಪ ಹೊರಗಡೆ ಇದ್ದೆ.
ಕರೆಕ್ಟಾಗಿ ಲೊಕೇಶನ್ ಹೇಳು, ನೀನು ಎಲ್ಲಿ ಕೆಲಸ ಮಾಡೋದು. ನೀನ್ ಏನಾದ್ರು ಫೋನ್ ಮಾಡಿಲ್ಲ ಅಂದ್ರೆ.